Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರ ಅಮಾವಾಸ್ಯೆ ಕೂಡಿ ಬಂದರೆ ಬಹಳ ಅದೃಷ್ಟ ಸ್ನೇಹಿತರೆ. ಆ ದಿನ ಏನಾದರೂ ಪರಿಹಾರಗಳನ್ನು ಮಾಡಿಕೊಂಡ್ರೆ, ರೆಮಿಡಿಗಳನ್ನು ಮಾಡಿಕೊಂಡ್ರೆ ಎಷ್ಟೋ ಜನಕ್ಕೆ ನಮಗೆ ಒಂದು ಒಳ್ಳೆಯ ವಾರ ತಿಥಿ ಸಿಕ್ಕಿದ್ರೆ ಸಾಕು, ಈ ಪರಿಹಾರಗಳನ್ನು ಮಾಡಿಕೊಂಡು ನಮ್ಮ ಕಷ್ಟಗಳನ್ನು ನಾವು ಪರಿಹಾರದ ಮುಖಾಂತರ ಅದನ್ನು ಪಾರು ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ. ಆದರೆ ನೋಡಿ, ನಮಗೆ ಬಂದಿರುವ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ದಿನಗಳು ಕೂಡ ಸೂಕ್ತವಾಗೇ ಇರುತ್ತೆ. ಆದರೆ ಅಮಾವಾಸ್ಯೆ ನಮಗೆ ಗ್ರಹಣದ ಜೊತೆ ಬಂದಿದೆ. ಅಮಾವಾಸ್ಯೆ ಅನ್ನೋದು ಅತೀತ ಶಕ್ತಿಗಳನ್ನು ಕೂಡಿರುತ್ತೆ ನಮ್ಮ ಪ್ರಕೃತಿಯಲ್ಲಿ ಸ್ನೇಹಿತರೆ. ಎಷ್ಟು ಒಳ್ಳೆಯ ಶಕ್ತಿಗಳು ಇರುತ್ತೋ ಅಷ್ಟೇ ಕೆಟ್ಟ ಶಕ್ತಿಗಳು ಕೂಡ ಇರುತ್ತೆ. ಇದರ ಪ್ರಭಾವ ಸಾಕಷ್ಟು ಜನಕ್ಕೆ ಅದರ ಅನುಭವ ಆಗೇ ಇರುತ್ತೆ. ಆಗದೇ ಇರುವಂಥವರು ನಮ್ಮ ಫ್ರೆಂಡ್ಸೇ ಆಗಿರಬಹುದು, ನಮ್ಮ ಸಂಬಂಧಿಕರು ನಮ್ಮ ಏಳಿಗೆಯನ್ನು ಸಹಿಸ್ಕೊಳ್ಳೋದಕ್ಕಾಗಿರೋದಿಲ್ಲ. ಅಂಥವರು ಏನಾದರೂ ಮಾಟ ಮಂತ್ರಗಳು, ಹಾಗೆ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳ್ತೀವಿ ನೋಡಿ, ಆ ಥರ ಎಲ್ಲ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ನಮಗೆ ಕೆಟ್ಟದ್ದಾಗಿದೆ, ಅವ್ರ ಕಡೆಯಿಂದ ಏನೋ ಒಂದು ಮಾಡಿಬಿಟ್ಟಿದ್ದಾರೆ, ಏನೂ ಇಂಟ್ರೆಸ್ಟ್ ಇಲ್ಲ, ಯಾವಾಗಲೂ ಜಗಳ ಮಾಡ್ತಾ ಇರ್ತೀವಿ, ಅವ್ರ ಮನೆಗೆ ಹೋಗಿ ಬಂದರೆ ಸಾಕು, ಅವ್ರ ಹತ್ರ ಹೋಗಿ ಬಂದು ಮಾತಾಡಿಸ್ಕೊಂಡು ಬಂದರೂ ಸಾಕು, ಮನೆಯಲ್ಲಿ ಯಾಕೋ ನೆಮ್ಮದಿನೇ ಇರೋದಿಲ್ಲ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಆ ಥರ ನಡೆಯೋದು ಕೂಡ ನಿಜಾನೇ. ಯಾಕಂದರೆ ನಮ್ಮ ಏಳಿಗೆಯನ್ನು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ನಮಗಿಂತ ಜಾಸ್ತಿ ಸಂಪಾದನೆಯಲ್ಲಿ ಕಡಿಮೆ ಇದ್ದಾರೆ, ಆದರೂ ಯಾಕೋ ಇವ್ರಿಗೆ ತುಂಬಾ ಏಳಿಗೆ ಆಗ್ತಾ ಇದ್ದಾರೆ ಅಂತಂದ್ಬಿಟ್ಟು ಸಹಿಸ್ಕೊಳ್ಳಲ್ಲ ನೋಡಿ. ಅಂಥವರು ಇಂಥ ದಿನಗಳಲ್ಲಿ ಮಾಡ್ಕೊಳ್ತಾ ಇರ್ತಾರೆ ಕೆಟ್ಟದ್ದನ್ನು ಬಯಸೋದಕ್ಕೆ. ಅದು ಎಲ್ಲರ ಪ್ರಭಾವ ಕೂಡ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ತಟ್ಟದೇ ಇರೋದಕ್ಕೆ ಈ ಪರಿಹಾರಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಮ್ಮ ಮನೆಯೇ ಮೊದಲು ಅಂತ ನಾವು ಹೇಳೋದು ಅದಕ್ಕೆ ಸ್ನೇಹಿತರೆ. ಮನೆಯಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಹೆಂಗಿದ್ರು ನಾವು ಪೂಜೆಗೆ ಅಂತಂದ್ಬಿಟ್ಟು ಹಬ್ಬಕ್ಕೆ ಮನೆಯನ್ನು ಶುಚಿ ಮಾಡೇ ಇರ್ತೀವಿ. ಕನಿಷ್ಠ ಪಕ್ಷ ಕೆಲವೊಬ್ಬರಿಗೆ ಆಗಿರೋದಿಲ್ಲ, ಕಾರಣಾಂತರಗಳಿಂದ ಮಾಡ್ಕೊಂಡಿರೋದಿಲ್ಲ. ಈ ದಿನ ಅಮಾವಾಸ್ಯೆ ಇದೆ, ಗ್ರಹಣ ಇದೆ, ನಾವು ಯಾವಾಗ ಪೂಜೆ ಸಾಮಗ್ರಿಗಳನ್ನು ಮನೆಯಲ್ಲಿ ಶುಚಿ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಒಂದು ಲಾಸ್ಟ್ ಮಿನಿಟಲ್ಲೂ ಕೂಡ ಕೆಲವೊಬ್ಬರಿಗೆ ಇರುತ್ತೆ. ಆದ ಕಾರಣ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ ನಿಮಗೆ. ಅಮಾವಾಸ್ಯೆ ಬಂದು ನಮಗೆ ಅದರ ಪ್ರಭಾವ ಅನ್ನೋದು ಇದ್ದೇ ಇರುತ್ತೆ ಈ ದಿನ ಪೂರ್ತಿ. ಆದರೆ ಅದರ ಸಮಯ ಅನ್ನೋದು 4:30 ಮೇಲೆ ನಮಗೆ ಇರೋದಿಲ್ಲ. ಆದ ಕಾರಣ ನೀವು ಸಂಜೆ ಕೂಡ ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ, ನಮಗೆ ಎಲ್ಲ ಪರಿಹಾರ ಶಾಸ್ತ್ರಗಳಲ್ಲೂ ಕೂಡ ತಿಳಿಸಿರುವಂಥದ್ದು ನಮ್ಮ ಕಾಲಕ್ಕನುಗುಣವಾಗಿ, ಸಮಯ ಸಂದರ್ಭಕ್ಕನುಗುಣವಾಗಿ ಕೆಲವೊಂದು ಬದಲಾವಣೆ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅನ್ನೋದು ಕೂಡ ಇದೆ. ಅದಕ್ಕೋಸ್ಕರ ನಂಬಿಕೆಯಿಂದ ನೀವು ಕನಿಷ್ಠ ಪಕ್ಷ ಯಾರಿಗೆ ಇದರ ಬಗ್ಗೆ ಒಂದು ಅರಿವಿರುತ್ತೋ ಅವ್ರು ಮಾಡ್ಕೊಳ್ಬಹುದು. ತೊಂದರೆ ಅಂತೂ ಏನೂ ಆಗೋದಿಲ್ಲ ಸ್ನೇಹಿತರೆ. ಕೆಲವೊಬ್ಬರು ಭಯಪಡಿಸ್ಬಿಡ್ತಾರೆ, ಈ ದಿನಗಳಲ್ಲಿ ದೇವ್ರ ಸಾಮಗ್ರಿಗಳನ್ನು ಕದಲಿಸ್ಬಾರ್ದು, ಮುಟ್ಟಬಾರ್ದು ಫೋಟೋಗಳನ್ನು ಅಂತೆಲ್ಲನೂ. ಆದರೆ ನಮ್ಮ ಮನೆಯಲ್ಲಿ ನಾವು ದೇವರ ಮೇಲೆ ಎಷ್ಟು ನಂಬಿಕೆ ಇಟ್ಟಿರ್ತೀವಿ, ನಮ್ಮ ಒಂದು ಡೆಡಿಕೇಶನ್ ಯಾವ ಥರ ಇರುತ್ತೆ, ಭಕ್ತಿ ಅನ್ನೋದು ಯಾವ ಥರ ಇರುತ್ತೆ, ಅದು ಎಲ್ಲವೂ ಕೂಡ ಇದಕ್ಕೆ ಹ್ಯಾಡಪ್ ಆಗೋದ್ರಿಂದ ಭಯಪಡುವ ಅವಶ್ಯಕತೆ ಇಲ್ಲ. ಮಾಡ್ಕೊಳ್ಳಿ, ಮಾಡ್ಕೊಳ್ಳುವಂಥವ್ರಿಗೆ ತಿಳಿಸ್ತಾ ಇದ್ದೀನಿ. ಇನ್ನು ಸಾಂಬ್ರಾಣಿ ಹಾಕೋದಕ್ಕೆ ಈ ಪರಿಹಾರ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಸಾಂಬ್ರಾಣಿಯನ್ನು ಪುಡಿ ಮಾಡ್ತೀರಲ್ವ, ಕೆಲವೊಬ್ರಿಗೆ ಈಗ ನಾವು ಮನೆಗಳ ಹತ್ತಿರ ಒಲೆ ಉರಿಸೋದಿಲ್ಲ, ಅದಕ್ಕೋಸ್ಕರ ಇದ್ದಿಲು ಅನ್ನೋದು ಇರೋದಿಲ್ಲ. ಇದ್ಲಲ್ಲಿ ನಾವು ಒಂದು ಸಾಂಬ್ರಾಣಿಯನ್ನು ಹಾಕಿದಾಗ ಎಫೆಕ್ಟ್ ಜಾಸ್ತಿ ಇರುತ್ತೆ. ಆ ಸಾಂಬ್ರಾಣಿಯ ಜೊತೆ ನೀವು ಈ ಎಲೆಗಳನ್ನು ಹಾಕಿ, ಬೇವಿನ ಎಲೆಗಳನ್ನು ಒಂದು 5-6 ಹಾಕಿ, ಲವಂಗಗಳನ್ನು ಒಂದು 5 ಹಾಕಿ, ಪಚ್ಚ ಕರ್ಪೂರ ಇದ್ದರೆ ಸ್ವಲ್ಪ ಹಾಕಿ, ಇಷ್ಟು ಹಾಕಿದ್ರೆ ಸಾಕು. ವೆರಿ ಪವರ್ಫುಲ್. ಎಂಥದ್ದೇ ನೆಗೆಟಿವ್ ನಿಮ್ಮ ಮನೆಯಲ್ಲಿದ್ದರೂ ಕೂಡ ಆ ಕೆಟ್ಟ ಶಕ್ತಿಗಳು ಅನ್ನೋದು ಅದೆಲ್ಲವೂ ಕೂಡ ಹೊರಟೋಗುತ್ತೆ. ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಈ ಸಾಂಬ್ರಾಣಿಯನ್ನು ನೀವು ಹಾಕಿದಾಗ ಮನೆಯೆಲ್ಲ ಕ್ಲೀನಾಗಿ ನೋಡಿಸಿ ಪ್ರತಿ ಮೂಲೆಯಲ್ಲೂ. ಮತ್ತೊಂದು ಪರಿಹಾರ, ನೀವು ಒಳಗಡೆನಾದರೂ ನಿಮ್ಮ ಬಾಗ್ಲತ್ರ ಆದರೂ ಇದನ್ನು ಮಾಡ್ಕೊಳ್ಳಿ, ಅಥವಾ ನಿಮ್ಮ ಮನೆಯ ಹೊಸ್ಲತ್ರ ಆದರೂ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ವೀಳ್ಯದೆಲೆ ಆಗಿರಬಹುದು, ಅಥವಾ ಅರಳಿ ಎಲೆ ಆಗಿರಬಹುದು, ಆಲದ ಮರದ ಎಲೆ ಆಗಿರಬಹುದು, ಅಥವಾ ನೀವು ದಾಸವಾಳದ ಎಲೆ ಆದರೂ ತಗೊಳ್ಳಿ. ಅದ್ರ ಮೇಲೆ ಕಲ್ಲುಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿರುವಂಥ ಒಂದು ನಿಂಬೆಹಣ್ಣನ್ನು ತಗೊಂಡು, ಈಗ ತೋರಿಸ್ದೆ ಅಲ್ವಾ, ಆ ಥರ ಕಟ್ ಮಾಡಿಕೊಂಡು ಅದ್ರ ಒಳಗಡೆ ನೀವು ಅರಿಶಿನ ಕುಂಕುಮವನ್ನು ಇಟ್ಟು ಮಾಡಿಕೊಂಡು ನಿಮ್ಮ ಹೊಸ್ತಿಲತ್ರ ಅಥವಾ ಮನೆಯ ಒಳಗಡೆ ಎಲ್ಲಾದರೂ ಇಡೀ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿಯ ಪರಿಹಾರಗಳನ್ನು ನೀವು ಮಾಡಿಕೊಂಡಾಗ ಯಾವುದೋ ಒಂದಾದರೂ ಮಾಡ್ಕೊಳ್ಳಿ, ಇಷ್ಟು ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಆಗ ಮಾಡಿಕೊಂಡಾಗ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ತುಂಬಿರುತ್ತೆ. ಮತ್ತೊಂದು ಪರಿಹಾರ ಸ್ನೇಹಿತರೆ ನೋಡಿ, 2 ನಿಂಬೆ ಹಣ್ಣುಗಳನ್ನ ತಗೊಳ್ಳಿ. ಇದು ವ್ಯಾಪಾರದ ಸ್ಥಳದಲ್ಲಿ ಮಾಡ್ಕೊಳ್ಬಹುದು, ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಬಹುದು. ಮಕ್ಕಳು ಸರಿಯಾಗಿ ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ, ನಿಮ್ಮ ಯಜಮಾನರು ಸರಿಯಾಗಿ ಮಾತು ಕೇಳ್ತಾ ಇರೋದಿಲ್ಲ, ಜವಾಬ್ದಾರಿ ಅನ್ನೋದು ಇರೋದಿಲ್ಲ, ಮನೆಯಲ್ಲಿ ಸುಖ ಸುಮ್ಮನೆ ಜಗಳ ಇರುತ್ತೆ, ಆದಾಯ ಅನ್ನೋದು ಇರೋದಿಲ್ಲ. ಈ ಥರ ಎಲ್ಲ ಕೆಟ್ಟ ಶಕ್ತಿಗಳಿಗೂ ಕೂಡ ಇದು ಒಂಥರ ರಾಮಬಾಣ ಅಂತ ಹೇಳ್ಬಹುದು. ಒಂದು ಕುಂಕುಮ ಒಂದು ಪೇಸ್ಟ್ ಮಾಡ್ಕೊಂಡಿದ್ದೆ, ಹಚ್ಬಿಡಿ. ಇನ್ನೊಂದು ಕಾಡಿಗೆಯನ್ನು ಹಚ್ಚಿ. ಕಾಡಿಗೆ ಹಚ್ಚಿದಾಗ ಅದು ಕಪ್ಪು ಸ್ನೇಹಿತರೆ. ಎಲ್ಲ ರೀತಿಯ ನಮಗೆ ಘೋರವಾದ ಸಮಸ್ಯೆಗಳು ಅನ್ನೋದು, ಎಲ್ಲ ರೀತಿಯ ಸಮಸ್ಯೆಗಳು ನಮಗೇನೆ ಬಂದುಬಿಟ್ಟಿದೆ ಅಂತ ಕೆಲವೊಬ್ಬರು ಅಂದ್ಕೊಳ್ತಾರೆ ನೋಡಿ, ಅಂಥವ್ರಿಗೆ ಇದು ಒಂಥರ ರಾಮಬಾಣ. ಇನ್ನು ಕುಂಕುಮ ಅದು ಮಂಗಳಕರವಾಗಿರುತ್ತೆ. ಎರಡೂ ಕೂಡ ನಮಗೆ ಒಳ್ಳೆಯದ್ದೇ. ಇದನ್ನು ನಿಮ್ಮ ಮನೆಯಲ್ಲಿ ಹಾಗೂ ಮನೆಯ ಹೊರಗಡೆ ಸುತ್ತ ಬಿಟ್ಟಿದ್ದೆ, ಪೂರ್ತಿಯಾಗಿ ನೋಡಿಸ್ಬಿಟ್ಟು ತಗೊಂಡೋಗ್ಬಿಟ್ಟಿದೆ. ಎಲ್ಲಾದರೂ ಯಾರೂ ತುಳಿಬಾರ್ದು ಅಂಥ ಪ್ರದೇಶದಲ್ಲಿ ಬಿಸಾಕಿ. ಮತ್ತು ನಾನು ಇನ್ನೊಂದು ತಿಳಿಸ್ದೆ ಅಲ್ವಾ, ಕಲ್ಲುಪ್ಪಿನ ಮೇಲೆ ನೀವು ನಿಂಬೆಹಣ್ಣು ಕಟ್ ಮಾಡಿ ಇಡೋದು, ಅದನ್ನು ಅಷ್ಟೇ ಮಾರನೇ ದಿನ ನೀವು ತೆಗೆದುಬಿಟ್ಟು ಹೆಂಗಿದ್ರು ಮನೆಗಳನ್ನು ನಾವು ಒರೆಸ್ಕೊಳ್ಳೇಬೇಕು.
ಇದು ಎಷ್ಟು ಒಳ್ಳೆಯ ದಿನ ಅಂದರೆ, ಇದನ್ನು ಅಮಾವಾಸ್ಯೆ ಹಿಂದಿನ ದಿನ ನಾವು ಇದನ್ನೆಲ್ಲ ಅಮಾವಾಸ್ಯೆ ದಿನ ಮಾಡ್ಕೊಂಡ್ಮೇಲೆ ಹಬ್ಬಕ್ಕೆ ಅಂತ ಮತ್ತೆ ಮನೆಯನ್ನು ಒರೆಸ್ತೀವಿ. ಹೊಸದಾಗಿ ನಾವು ಈ ಅಮಾವಾಸ್ಯೆಗೆ ನಮ್ಮ ಕಷ್ಟಗಳನ್ನು ಕಳ್ಕೊಳ್ಳೋದಕ್ಕೆ ಮಾಡಿಕೊಂಡ ಪರಿಹಾರಗಳು ನೂತನ ವರ್ಷದಲ್ಲಿ ನಮಗೆ ಎಲ್ಲ ರೀತಿಯ ಸುಖ ಶಾಂತಿ ಅನ್ನೋದು ತಂದುಕೊಡುತ್ತೆ. ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರ ಶನಿವಾರ ಕೂಡಿ ಬಂದಿರೋದ್ರಿಂದ ಇದನ್ನು ತಪ್ಪದೇ ಮಾಡಿಕೊಂಡ್ರೆ ಹಣಕಾಸಿನ ಸಮಸ್ಯೆಗಳು ಬಹಳ ಬೇಗ ಕ್ರಮವಾಗಿ ತೀರುತ್ತೆ. ಒಂದೇ ಸರಿ ತೀರಬೇಕು ಅಂತ ನಾವು ಅಂದ್ಕೊಳ್ತೀವಿ, ಆದರೆ ಇರುವಂಥ ಸಮಸ್ಯೆಗಳನ್ನು ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡುವಂಥ ಶಕ್ತಿ ಈ ಪರಿಹಾರಕ್ಕಿದೆ. 5 ರೂಪಾಯಿ ಕಾಯಿನು, ಪಚ್ಚ ಕರ್ಪೂರ ಎರಡನ್ನೂ ಕೂಡ ನೀವು ಅರಳಿ ಎಲೆಯ ಮೇಲೆ ಇಡಿ. ಅರಳಿ ಎಲೆ ಅನ್ನೋದು ಶ್ರೀಮನ್ನಾರಾಯಣ ಆ ಮರದಲ್ಲಿ ವಾಸ ಮಾಡುವಂಥದ್ದು. ಶ್ರೀಮನ್ನಾರಾಯಣನಿಗೆ ಪಚ್ಚ ಕರ್ಪೂರ ಅನ್ನೋದು ತುಂಬ ಪ್ರೀತಿಕರ. ಆ ತಂದೆಯನ್ನು ನೆನೆಸ್ಕೊಳ್ತಾ ಈ ಪರಿಹಾರಕ್ಕಾಗಿ ನಾವು ತಗೊಳ್ತಾ ಇದ್ದೀವಿ ಸ್ವಾಮಿ, ನಮಗಿರುವ ಕಷ್ಟ ನಷ್ಟಗಳು, ಬಾಧೆಗಳು, ಈ ಸಂಕಷ್ಟಗಳನ್ನೆಲ್ಲ ದೂರ ಮಾಡು ಅಂತಂದ್ಬಿಟ್ಟು ಕೇಳಿಕೊಂಡು ಇದನ್ನು ಈ ಪರಿಹಾರವನ್ನು ಮಾಡಿಕೊಂಡು ದೇವರ ಮನೆಯಲ್ಲಿ ಇಡಿ. ಶ್ರೀಮನ್ನಾರಾಯಣನಿಗೆ ನಾವು ಮಾಡಿಕೊಳ್ಳುವ ಪರಿಹಾರಗಳು ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರ. ಆಗ ಆ ತಾಯಿ ನಮಗೆ ಅನುಗ್ರಹ ತೋರಿಸ್ತಾಳೆ. ಇದನ್ನು ಮಾಡಿಕೊಂಡು ಮಾರನೇ ದಿನ ನೀವು ಆ 5 ರೂಪಾಯಿಯನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು. ಪಚ್ಚ ಕರ್ಪೂರ ಎಲೆಯನ್ನು ನಿಮ್ಮ ಪಾಟ್ಗಳ ಹತ್ರ ಹಾಕಬಹುದು. ಇನ್ನು ಅಮಾವಾಸ್ಯೆ ಆಗಿರೋದ್ರಿಂದ ಇಷ್ಟು ಪರಿಹಾರಗಳನ್ನು ನಾನು ತಿಳಿಸಿದೆ. ನಿಮಗೇನಾದರೂ ಈ ಒಂದು ಎಲೆಗಳು ಸಿಗಲಿಲ್ಲ ಅಂದರೆ, ಬೇವಿನ ಎಲೆಗಳು ಆ ಸಮಯಕ್ಕೆ ನಮಗೆ ಒಣಗಿರೋದು ಸಿಗಲಿಲ್ಲ ಅಂತ ಹೇಳಿದ್ರೆ, ಸುಮಾರು ವಿಡಿಯೋಗಳಲ್ಲಿ ತಿಳಿಸಿದ್ದೆ, ತಗೊಂಡು ಬಂದು ನಿಮ್ಮ ಮನೆಯಲ್ಲಿ ಒಣಗಿಸ್ಬಿಟ್ಟು ಇಟ್ಕೊಂಡಾಗ ಈ ಸಾಂಬ್ರಾಣಿಯನ್ನು ಹಾಕಿದಾಗ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳು ನಿಮಿಷಗಳಲ್ಲೇ ಓಡೋಗುತ್ತೆ ಸ್ನೇಹಿತರೆ. ದುಡ್ಡು ಅನ್ನೋದು ಬರುತ್ತೆ, ಮನೆಯಲ್ಲಿ ಶಾಂತಿ ಅನ್ನೋದು ಇರುತ್ತೆ, ಆಸ್ತಿ ಅಂತಸ್ತು ಅನ್ನೋದು ನಾವು ಸಂಪಾದನೆ ಮಾಡಬಹುದು. ಅದಕ್ಕೆಲ್ಲ ದಾರಿ ದೇವರೇ ತೋರಿಸ್ತಾರೆ. ಅದಕ್ಕೋಸ್ಕರನೇ ಈ ಸಾಂಬ್ರಾಣಿಗಳನ್ನು ನಾವು ಸುಮ್ಮನೆ ಹಾಕೋದಿಲ್ಲ, ನಮ್ಮ ಹಿರಿಯರು ನಮಗೆ ತಿಳಿಸ್ಕೊಟ್ಟಿರುವಂಥದ್ದು. ಅದರಲ್ಲೇ ಹಾಕುವ ವಸ್ತುಗಳಿಗೆ ಅಷ್ಟು ಶಕ್ತಿ ಇರೋದ್ರಿಂದ ಎಲ್ಲವೂ ನೀವು ಆದಷ್ಟು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ವರ್ಷ ಎಲ್ಲ ರೀತಿಯ ಕಷ್ಟಗಳು ಹೋಗಿ ಸುಖ ಶಾಂತಿ ಅನ್ನೋದು ಕೊಡಲಿ ಅಂತ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.